ಜೆಟ್ಲ್ಯಾಗ್ ಪಬ್ಗೆ ಅಬಕಾರಿ ಇಲಾಖೆ ನೋಟಿಸ್ ಕೂಡ ಕೊಟ್ಟಿತ್ತು. ಈಗ 25 ದಿನಗಳ ಕಾಲ ಲೈಸೆನ್ಸ್ ಅನ್ನ ಸಸ್ಪೆಂಡ್ ಮಾಡಲಾಗಿದೆ. ಅದರ ಪ್ರತಿ ಬಿಟಿವಿಗೆ ಲಭ್ಯವಾಗಿದೆ. ನನ್ನ ಕೈಯಲ್ಲಿದೆ ನೋಡಿ, ಇದು ತೋರಿಸ್ತಾ ಇದ್ದೀನಲ್ಲ, ಇದು ಅಬಕಾರಿ ಆಯುಕ್ತರು ಹೊರಡಿಸಿರುವಂತಹ ಆದೇಶ. 25 ದಿನಗಳ ಕಾಲ ಲೈಸೆನ್ಸ್ ಅನ್ನ ರದ್ದು ಮಾಡಲಾಗಿದೆ. CL9 licence 25 ದಿನಗಳ ಕಾಲ. ಇದು ಮೊದಲ ಹಂತ ಲೈಸೆನ್ಸ್ ಕ್ಯಾನ್ಸಲ್ಗೆ. ನಾನು ಇಂಪಾರ್ಟೆಂಟ್ ಆಗಿರೋ ಒಂದು ಪ್ಯಾರವನ್ನು ಓದು ಬಿಡ್ತೀನಿ ಕೇಳಿ, ಈ ಆದೇಶದಲ್ಲಿ ಏನಿದೆ ಅಂತ ಹೇಳಿ. ಪ್ರಸ್ತಾವನೆಯಲ್ಲಿ ವಿವರಿಸುವ ಅಂಶಗಳ ಮೇರೆಗೆ ಶ್ರೀ DV Venkateshappa CL9 ಹಾಗೂ ಅದಕ್ಕೆ ಹೊಂದಿಕೊಂಡಂತೆ RGB ಸನ್ನದ್ಧುದಾರರು ಇವರು ಜೆಟ್ಲ್ಯಾಗ್ ಬಾರ್ ಅಂಡ್ ರೆಸ್ಟೋರೆಂಟ್ ಕಟ್ಟಡ ನಂಬರ್ 03, ಹಳೆ number 127, industrial suburb, doctor Rajkumar ರಸ್ತೆ, ಬೆಂಗಳೂರು. ಇಲ್ಲಿ 2023-24ನೇ ಸಾಲಿಗೆ ಹೊಂದಿರುವ CL9 ಹಾಗೂ ಅದಕ್ಕೆ ಹೊಂದಿಕೊಂಡಂತೆ CRB ಸನ್ನದ್ದು ಕರ್ನಾಟಕ ಅಬಕಾರಿ ಕಾಯ್ದೆ 1965 ಕಲಂ 29 ಅಡಿಯಲ್ಲಿ ತಕ್ಷಣದಿಂದ ಜಾರಿಗೆ ಬರುವಂತೆ ತಕ್ಷಣದಿಂದಲೇ 25 ದಿನಗಳವರೆಗೆ ಅಮಾನತಿನಲ್ಲಿಟ್ಟು ಆದೇಶವನ್ನು ಹೊರಡಿಸಿದೆ. 25 ದಿನಗಳವರೆಗೆ ತಕ್ಷಣದಿಂದ ಜಾರಿಗೆ ಬರುವಂತೆ ಅಮಾನತಿನಲ್ಲಿಟ್ಟು ಆದೇಶ ಹೊರಡಿಸಲಾಗಿದೆ. ಇದನ್ನ ಜಿಲ್ಲಾಧಿಕಾರಿಗಳು ಬೆಂಗಳೂರು ನಗರ ಜಿಲ್ಲೆ ಇವರು ಹೊರಡಿಸಿರುವಂಥದ್ದಿದು. ಜಿಲ್ಲಾಧಿಕಾರಿಗಳು ಹೊರಡಿಸಿರುವಂಥದ್ದಿದು. ಯಾಕೆ ಅನ್ನೋದು ಕೂಡ ಡೀಟೇಲ್ಸ್ ಅನ್ನ ಕಂಪ್ಲೀಟ್ ಆಗಿ 3 ಪುಟಗಳ ವರದಿ ಇದೆ ಈ ಆದೇಶದಲ್ಲಿ, 3 ಪುಟಗಳಿದೆ. ಅದರಲ್ಲಿ ನಾನು ನಿಮಗೆ ಒಂದು ಪ್ಯಾರವನ್ನು ಹೇಳಿದ್ದೀನಿ ಇಂಪಾರ್ಟೆಂಟು. 25 ದಿನಗಳ ಕಾಲ ಇದನ್ನ ಅಮಾನತಿನಲ್ಲಿಡಲಾಗಿದೆ CL9 licence ಅನ್ನ. ಅದನ್ನ ಅವರಿಗೂ ಕೂಡ ಕಳಿಸಲಾಗಿದೆ. ಏನಂತಂದ್ರೆ ಅವಧಿ ಮೀರಿಯೂ ಕೂಡ ನೋಡಿ ಇಲ್ಲಿದೆ, ಅಬಕಾರಿ ನಿರೀಕ್ಷಕರು ವಲಯ 6, ಅಬಕಾರಿ ಉಪ ಅಧೀಕ್ಷಕರು ಉಪವಿಭಾಗ 2 ಇವರು ಕ್ರಮವಾಗಿ ಉಲ್ಲೇಖ ಮಾಡಿರುವಂತೆ ಸನ್ನದ್ದು ಷರತ್ತುಗಳ ಉಲ್ಲಂಘನೆಯಾಗದಂತೆ ಕ್ರಮವಹಿಸಲು ಹಲವು ಬಾರಿ ಅವರಿಗೆ ತಿಳುವಳಿಕೆ ನೀಡಲಾಗಿದೆ. ಒಂದಲ್ಲ ಎರಡಲ್ಲ, ಹಲವು ಬಾರಿ ಕ್ರಮವನ್ನ ಉಲ್ಲಂಘನೆ ಮಾಡದಂತೆ ಅವರಿಗೆ ಸೂಚನೆ ಕೊಟ್ಟಿದ್ರು ಕೂಡ ಇವ್ರೇನ್ ಮಾಡಿದ್ದಾರೆ, ಸದರಿ ಸನ್ನದ್ಧದಾರರಿಗೂ ಕೂಡ ಅನೇಕ ಬಾರಿ ಸನ್ನದ್ದು ಷರತ್ತುಗಳು ಪಾಲನೆ ಮಾಡುವಂತೆ ತಿಳುವಳಿಕೆ ನೀಡಿದ್ರು ಕೂಡ ತಿಳುವಳಿಕೆ ಮತ್ತು ಅಬಕಾರಿ ನಿಯಮಗಳ ಪಾಲನೆಯ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ.
ಅಬಕಾರಿ ಕಾಯ್ದೆ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಆಯ್ತಾ, ಇಲ್ಲಿ ಹೇಳಿದ್ದಾರೆ, ಕಂಪ್ಲೀಟ್ ಆಗಿ ಡೀಟೇಲ್ಸ್ ಇದೆ. ಉದಾಸೀನತೆ ತೋರಿದ್ದಾರೆ, ನಿರ್ಲಕ್ಷ್ಯ ಮತ್ತು ಉದಾಸೀನತೆ. ಹಾಗಾಗಿ ಸನ್ನದ್ದುದಾರರು ನೀಡಿರುವ ಸಮಜಾಯಿಷಿಯನ್ನ ಒಪ್ಪಲು ಬರೋದಿಲ್ಲ. ಅವ್ರೇನ್ ಸಮಜಾಯಿಷಿ ಕೊಡ್ತಾರೋ ಅದನ್ನ ಒಪ್ಕೊಳ್ಳೋದಕ್ಕಾಗೋದಿಲ್ಲ, ಯಾಕಂದ್ರೆ ನಿಯಮವನ್ನ ಮೀರಿದ್ದಾರೆ. ಈ ಬಗ್ಗೆ ಸನ್ನದ್ದಿನ ವಿರುದ್ಧ ಕಠಿಣ ಕ್ರಮ ಜರುಗಿಸುವುದು ಸೂಕ್ತ. ಸನ್ನದ್ದಿನ ವಿರುದ್ಧ ಅಬಕಾರಿ ಕಾಯ್ದೆ 1965 ಕಲಂ 29 ಅನ್ವಯ ಕ್ರಮ ಜರುಗಿಸಬೇಕು ಅಂತ ಶಿಫಾರಸನ್ನ ಮಾಡಿದ್ದಾರೆ. ಇಲ್ಲಿ 1965 ಅಬಕಾರಿ ಕಾಯ್ದೆ ಇದರ ಅಡಿಯಲ್ಲಿ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. 25 ದಿನಗಳ ಕಾಲ CL9 licence ಏನಿದೆ ಹೊಂದಿದ್ದಾರೆ ಜೆಟ್ಲ್ಯಾಗ್ ರೆಸ್ಟೋ ಬಾರ್, ಈ ಲೈಸೆನ್ಸ್ ಅನ್ನ 25 ದಿನಗಳ ಕಾಲ ಅಮಾನತಿನಲ್ಲಿ ಇಡಲಾಗಿದೆ. ಇದು.